ನಾವು ಅವತ್ತಿನ ಇವತ್ತಿನ ನಂಬಿಕೆ ಅದು ಇಟ್ಟೇ ನಾವು ಈಗ ಮಾಡ್ತಾಯಿದ್ದೇವೆ. ಯಾಕೆಂದರೆ ಎಲ್ಲರೂ ಹಣದ ಮೇಲೆ ಹೋಗುದು ಆಫೀಸರ್ಗಳು, ಕೆಲವರು ಒಳ್ಳೆಯವರು ಇದ್ದಾರೆ. ಇವತ್ತು ಒಳ್ಳೆಯವರು ತುಂಬ ಇದ್ದಾರೆ. ಆ ಒಳ್ಳೆಯ ಆಫೀಸರ್ ಬಂದರೆ ಖಂಡಿತ ಶಿಕ್ಷೆ ಆಗಿಯೇ ಆಗ್ತದೆ. ಮತ್ತು ನಮ್ಮ ಮೊದಲೆಲ್ಲ ಇಲ್ಲಿ ಮಾಡಿದ್ರಲ್ಲ, ಮಗು ಇದಾಯ್ತಲ್ಲ, ಏನೋ ಅತ್ಯಾಚಾರ ಆಯ್ತಲ್ಲ, ಆ ಟೈಮ್ ಇದ್ದವರನ್ನು ನಾವು ನಂಬುದಿಲ್ಲ ಖಂಡಿತ. ಒಂದು ದೇಶದಲ್ಲಿ ಖಾಲಿ ಒಬ್ಬ ಎಲ್ಲರೂ ಒಂದೇ ಇರುವುದಿಲ್ಲ ಆಫೀಸರ್ಗಳು, ಒಳ್ಳೆ ಒಳ್ಳೆಯವರು ಇದ್ದಾರೆ. ಯಾಕೆಂದರೆ ಇವರನ್ನೆಲ್ಲ ಇಡಲಿಕ್ಕೆ ಖಾಲಿ ಒಂದು ಪೊಲೀಸ್ ಒಬ್ಬರಿಗೆ ಸಾಕು, ಅಷ್ಟು ಕರೆಕ್ಟಾಗಿ ನಾವು ನೋಡಿದ್ದೇವೆ. ಇಷ್ಟು ದೊಡ್ಡ ಇದು ಬರಬೇಕಂತ ಹೇಳಿಲ್ಲ, ಒಬ್ಬ ಬರೇ ಒಂದು ಪೊಲೀಸ್ ಇಡ್ಲಿಕ್ಕೆ ಸಾಧ್ಯ ಉಂಟು, ಅಷ್ಟು ಇದು ಆಗಿದೆ ನೋಡಿ. ಆದರೆ ಇವರಿಗೆ ಸಾಕ್ಷಿ ಇಲ್ಲ, ಸಾಕ್ಷಿ ಇಲ್ಲ. ಏನು ಸಾಕ್ಷಿ ಬೇಕು ಇವರಿಗೆ? ಸಾಕ್ಷಿ ಏನು ಬೇಕು ಹೇಳಿ? ಅವರ ಅಷ್ಟಕ್ಕೆ ಅವರು ಮಾತಾಡಿ ಸಾಕ್ಷಿ ಇಲ್ಲ, ಸಾಕ್ಷಿ ಎಲ್ಲ ಇವರೇ ತಂದು ಇದು ಮಾಡಿದ್ದಾರೆ. ನಮ್ಮ ಮಗುವಿನ ಒಡಪು ತಂದು ಅದು ಇಲ್ಲ, ಕೊಡೆ ಇತ್ತು, ಕೊಡೆ ಇಲ್ಲ, ಮಳೆಗಾಲ ಅಷ್ಟು ಮಳೆ ಬಂದಿದೆ, ಅವನ ಸ್ಕೂಲ್, ಅವ್ರದ್ದು ಸ್ಕೂಲು ಬುಕ್ ಏನು ಇದಾಗಲಿಲ್ಲ. ಹಾಗೆ ಸಾಕ್ಷಿ ಎಂಥದ್ದು ಇನ್ನು ಏನು ಸಾಕ್ಷಿ ಬೇಡ ಅಂತೇಳಿ ಮಾಡಿದ್ದಾರೆ. ಆ ಡಾಕ್ಟರ್ ಏನು ಮಾಡಿದ್ದಾರೆ? ಅದು ಎಷ್ಟೋ 10 ದಿವಸದಲ್ಲಿ ಎಷ್ಟರಲ್ಲಿ ಹೋಗ್ಬೇಕಂತೆ, ಎಷ್ಟು 30-45 ದಿವಸ ನಂತರ ಕಳಿಸಿದ್ದಾರೆ, ಅದೆಲ್ಲ ಇದಾಗಿದೆ ಅಂತೆ. ಏನು ಸಾಕ್ಷಿ ಬೇಕಾಗಿದ್ರೆ? ಇವರೇ ಸಾಕ್ಷಿ ಹೇಳುವವರೇ ಹೀಗೆ ಮಾಡಿದರೆ ಸಾಕ್ಷಿ ಯಾಕೆ ಸ್ವಾಮಿ ಬರುವುದು? ನಾವು ನೋಡುವುದಾದರೆ ಅವರನ್ನು ಬಿಡ್ತೇವೆ ಅಲ್ಲಿಂದ. ಸಾಕ್ಷಿ ಅಂದರೆ ಏನದು? ಸಾಕ್ಷಿ ಇದ್ದವರನ್ನು 5-6 ಜನರನ್ನು ಕೊಂದು ಹಾಕಿದ್ದಾರೆ. ಸಾಕ್ಷಿ ಎಲ್ಲಿ ನಾವು ತರುವುದು ಇಲ್ಲಿ? ಸಾಕ್ಷಿ ಇನ್ನು ಯಾರಂದರೆ ಮಂಜಸ್ವಾಮಿ, ಅಣ್ಣಸ್ವಾಮಿ, ಮತ್ತು ನಾವು ನಂಬಿಕೊಂಡಿದ್ದ ದೈವಗಳು ಮಾತ್ರ ಸಾಕ್ಷಿ. ಯಾರನ್ನು ಸಾಕ್ಷಿ ಅಂತ ಮಾಡಬೇಕು? ಇವರು ಸಾಕ್ಷಿಯನ್ನು ಎಲ್ಲ ಇದಾಗಿದೆ. 6 ಜನ ಕೊಂದಿದ್ದಾರೆ ನೋಡಿದವರನ್ನು. ಅದೇ ನಾವು ಆಗ ಇರುವುದೇ ನಮ್ಮನ್ನು ಕೊಂದು ಹಾಕುತ್ತಿದ್ರು ಖಂಡಿತ. ಸಾಕ್ಷಿ ಇಲ್ಲ ಮಾಡು ಸಾಕ್ಷಿ ಅಂದರೆ ನೋಡಿ, ನಮಗೂ ಅವರಿಗೆ ಏನೂ ಸಂಬಂಧ ಇಲ್ಲ. ನನ್ನ ಮಗನನ್ನು ಫಿಕ್ಸ್ ಮಾಡಿದ್ದಾರೆ. ಹಾಗಾದರೆ ಏನು ಸಾಕ್ಷಿ? ಇವರು ಯಾಕೆ ಸಾಕ್ಷಿ ತೆಗೆದು ನನ್ನ ಮಗನನ್ನು ಯಾಕೆ ಮಾಡಿದ್ದು? ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಸ್ವಾಮಿ. ಯಾಕೆ ಅವರನ್ನು ಹೆಸರು ಹೇಳಿದ್ದೇವಾ? ಈಗ ಯಾವುದು ಬೇಕಾದರೂ ಹೇಳಿ, ಪ್ರತಿಯೊಂದಕ್ಕೂ ನಮಗೆ ಅಡ್ಡಡ್ಡ ಬರುವುದಾದರೆ ಸಾಕ್ಷಿ ಬೇರೆ ಯಾಕೆ? ಅವರೇ ಸಾಕ್ಷಿ ಅಲ್ಲ, ಅವರೇ ಸಾಕ್ಷಿ. ಖಂಡಿತ ನಾನು ಹೇಳೋದು ಅದೇ ಸಾಕ್ಷಿ ಅದು ಅಲ್ಲ. ಅದೇ ಬೇರೆ ಜನರು ನಮ್ಮ ಮನೆಗೆ ಕಳಿಸಿದ್ರು. ಒಂದು ನಮ್ಮ ಜಾತಿ ಕಟ್ಟಿನ ಕುಶಲಪ್ಪ ಗೌಡ್ರು, ವೆಂಕಟರಮಗೌಡರು, ಮತ್ತೆ ಒಬ್ಬರು ಮತ್ತೊಬ್ಬರು ಯಾರನ್ನ ಇಬ್ಬರು ಮೂರನ್ನು ಕಳಿಸಿದ್ರು, ಅವರ ಅವನೇ ಮಾರ್ರೆ, ಬೇರೆ ಯಾರಲ್ಲ ಅಲ್ಲ ಅಲ್ಲ. ಅದಕ್ಕೆ ನಾನು ಹೇಳಿದೆ, ನನ್ನ ಮಗಳಿಗೆ ನೋಡಿದಾಳೆ, ಇನ್ನು ಏನು ಬೇಕು, ನೀವೇ ಯಾಕೆ ಬಂದಂತ ಜೋರು ಮಾಡಿದೆ. ನನ್ನ ಮಗಳು 1.5 ಗಂಟೆಗೆ ನನ್ನ ಮಗಳು ನೋಡಿದ್ದಾರೆ ಅವರನ್ನು, ನೀವೇನು ಮಾತಾಡೋದು, ಜೋರು ಮಾಡಿದೆ. ಇವತ್ತೆಲ್ಲ ಮಗು ಅವತ್ತೇ ಕಾಣೆಯಾದ ದಿವಸವೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿಂದ 1 ಗಂಟೆ ಆಗಿದೆ. ಬರುವಾಗ ಅದೇ ಮನ್ನಸಂಕ ಆ ಸ್ಥಳದಲ್ಲಿ ಒಂದು 500 ಜನ ಇದ್ದಾರೆ. ನಾನು ಅಲ್ಲಿ ಗಾಡಿ ನಿಲ್ಲಿಸಿ ನೋಡ್ತಾ ಇದ್ದೆ, ಎಲ್ಲರೂ ಟಾರ್ಚ್ ಹಾಕಿ ಹುಡುಕ್ತಾ ಇದ್ದಾರೆ. ಆದರೂ ಮಗು ಅಲ್ಲಿ ಎಲ್ಲಿ ಸಿಕ್ಕಲಿಲ್ಲ. ಆ ನಂತರ 2 ಗಂಟೆ ಅಂದಾಜು ನಾನು ಮನೆಗೆ ಬಂದೆ. ಬಂದು ನಾವು ನಂಬಿದ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡಿದೆವು, ಇದು ನಮಗೆ ಸಿಕ್ಕಲೇಬೇಕು, ಇಂಥ ಅನ್ಯಾಯ ಆಗಿದೆ ಅಂತ ಹೇಳಿದ್ದೇವೆ, ನೀವೇ ಕೊಡಬೇಕಂತೇಳಿ. ಹಾಗೆ ಹೆಗ್ಗಡೆಯವ್ರ ಹತ್ರ ಹೇಳಿ, ಹೆಗ್ಗಡೆಯವರು ಹೇಳಿದರು, ನೋಡಿ ಹೀಗೆ ಹೇಗೆ ಆಗಿತ್ತು ಸ್ವಾಮಿ, ಹೀಗೆ ಹೇಗೆ ಅನ್ನುವಾಗ ಅವರು ಆ ಹೊತ್ತಿನಲ್ಲಿ ಏನಂತ ಹೇಳಿದರೆ, ಆ ಮಂಜಸ್ವಾಮಿಯ ಪಟ್ಟದ ಇದರ ಪಟ್ಟದಲ್ಲಿ ಕೂತು ಹೇಳಿದ್ದಾರೆ ಏನಂದರೆ, ನೋಡೋ ಕೈ ಮಂಜಸ್ವಾಮಿ ಅನ್ನೋ ಸ್ವಾಮಿಗೆ ಕೈ ತೋರಿಸಿ, ಆ ಮಂಜಸ್ವಾಮಿ ಅನ್ನೋ ಸ್ವಾಮಿ ಇದ್ದರೆ ಸಿಗ್ತಾರೆ ಖಂಡಿತ. ಅದಕ್ಕೆ ನಾನು ಹೇಳಿದೆ, ಒಂದು ದೇವ್ರದ್ದು ರಥ ಉತ್ಸವ ಒಂದು ಮಾಡಿಸ್ತೇನೆ, ಮತ್ತು ಒಂದು ದಿವಸದ ಪೂಜೆ ಮಾಡ್ತೇನೆ. ಆ ನಂತರ ಯಾಕೆ ಮಾಡಬೇಕಂತ ಹೇಳಿದರೆ ಸ್ವಾಮಿ, ಇಲ್ಲಿ ನಮ್ಮನ್ನೆಲ್ಲ ನೋಡಿ ಜನ ಬರುವುದು, ಹೆಣ್ಣು ಮಕ್ಕಳು ಎಲ್ಲ ಒಬ್ಬೊಬ್ಬರು ಬರ್ತಾರೆ, ಆ ಮಂಜಸ್ವಾಮಿ ಅನ್ನೋ ಸ್ವಾಮಿಯನ್ನು ನೋಡಿ ಬರುವುದು, ಇದು ನಿಜವಾಗಿ ಆಗಬೇಕು. ಇಂಥದ್ದು ನಮಗೆಲ್ಲ ಆ ಮಂಜಸ್ವಾಮಿಗೆ ಆದ ಅನ್ಯಾಯ ಇದು, ನಮ್ಮ ಮಕ್ಕಳಿಗೆಲ್ಲ ನಮ್ಮ ಅಣ್ಣಸ್ವಾಮಿ ಮಂಜಸ್ವಾಮಿಗೆ ಆದ ಅನ್ಯಾಯ ಇದು, ಇದು ಆಗಲೇಬೇಕು, ಇನ್ನು ಇವರನ್ನು ಇಡಲೇಬೇಕಂತ ನಾನು ಆಗಲೇ ಪ್ರದಕ್ಷಿಣೆ ಇದು ಪ್ರತಿಜ್ಞೆ ಮಾಡಿದ್ದೇನೆ ಸ್ವಾಮಿ, ಖಂಡಿತ ಮಾಡಿದ್ದೇನೆ. ದೇವರು ಇನ್ನೂ ಕೊಡ್ತಾರೆ ನನಗೆ. ಅವಳು ಇವತ್ತು ಅವತ್ತು ನನ್ನ ಮೊಮ್ಮಗಳಾದರೂ ಇವತ್ತು ಅವಳು ಒಂದು ದೇವರ ಸ್ವರೂಪಿ ಆಗಿ ಬಂದಿದ್ದಾಳೆ. ಯಾಕೆ ಅಂದರೆ ನಾವು ತುಂಬ ಕಡೆ ಹೋಗಿದ್ದೇವೆ, ಮಳೆ ಅಂದರೆ ಮಧ್ಯೆ ಆ ಹೊತ್ತಿನಲ್ಲಿ ಮಳೆ ಇಲ್ಲ, ಎಲ್ಲಿ ಹೋದರೂ ನಮಗೆ ಅಡಚಣೆ ಬರಲಿಲ್ಲ. ಖಂಡಿತ ದೇವರ ಇದು ಉಂಟಂತಲೇ ನಾವು ಹೇಳೋದು, ಅವಳು ಖಂಡಿತ ದೇವಿಯ ಇದಾಗೆ ಬಂದಿದ್ದಾಳೆ ಖಂಡಿತ. ಇವತ್ತಿಗೂ ಇವತ್ತು ಮನೆಯಲ್ಲಿ ಸಹ ಅವಳ ಪೂಜೆ ಮಾಡ್ತಾ ಇದ್ದೇವೆ. ಅವಳು ನನ್ನ ಮಗಳಂತೇಳಿ ಪೂಜೆ ಮಾಡೋದಲ್ಲ, ಆ ದೇವರು ಸ್ವರೂಪಿ ಅಂತೇಳಿ ಪೂಜೆ ಮಾಡ್ತಾ ಇದ್ದೇವೆ. ಇವತ್ತಿಗೂ ನಂಬಿಕೆ ಉಂಟು, ಯಾರು ಬಂದರೂ ದೇವರು ಒಳ್ಳೇದು ಮಾಡಿದರೆ ದೇವರು ಅವರನ್ನು ಒಳ್ಳೇದು ಮಾಡ್ತಾರೆ. ಯಾರೋ ಒಂದು ಆಫೀಸರ್ ಬಂದರು ಒಳ್ಳೆ ಕೆಲಸ ಮಾಡಲಿ, ಮತ್ತು ಹಣ ತೆಗೆದು ಮಾಡಿದರೆ, ಹಣ ತಗೊಂಡು ಮಾಡಿದರೆ ಖಂಡಿತ ಅವರಿಗೆ ಬಿಟ್ಟು ಕಟ್ಟಿಟ್ಟ ಬುತ್ತಿ ಅಂತ ನಾನು ಇವತ್ತು ಹೇಳ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ, ಎಲ್ಲರೂ ಹೆಣ್ಣು ಮಕ್ಕಳು, ತಾಯಿ, ತಂದೆ, ಹೆಂಡತಿ, ಮಕ್ಕಳು ಎಲ್ರಿಗೂ ಇದ್ದಾರೆ. ಜಾಗ್ರತೆಯಲ್ಲಿ ಬೇಕು. ಒಟ್ರಾಸ ಹಣ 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 ಅಂತ ಹೇಳಿ ಹಣದ ಮೇಲೆ ಹೋಗಬೇಡಿ. ಅದನ್ನು ಇವತ್ತು ಹೇಳ್ತಿದ್ದೇವೆ.